Kushtagi ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಶ್ರೀ ಶಂಕರಲಿಂಗ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಇದೇ ಸೆಪ್ಟೆಂಬರ್ ತಿಂಗಳ 3ನೇ ದಿನಾಂಕದಿಂದ 13ನೇ ದಿನಾಂಕದವರೆಗೆ ನಡೆಯಲಿದ್ದು, ಇದರ ಪ್ರಯುಕ್ತವಾಗಿ ಕರೋಕೆ ಸಂಗೀತ ಕಾರ್ಯಕ್ರಮವನ್ನು ದಿನಾಂಕ 7/9/2025ರಂದು ಆಯೋಜಿಸಲಾಗಿದ್ದು, ಸ್ವರಸಂಗಮ ಕಲಾವೃಂದ ಬೆಂಗಳೂರು ಮತ್ತು ಶಿಲೆಗಳು ಸಂಗೀತವ ಹಾಡಿವೆ ಗೆಳೆಯರ ಬಳಗದ ವೇದಿಕೆ ಕುಷ್ಟಗಿ ಇವರುಗಳ ನೇತೃತ್ವದಲ್ಲಿ ನಡೆಯುವ ಈ ಕರೋಕೆ ಸಂಗೀತ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಶ್ರೀ ಬಾಲಚಂದ್ರಪ್ಪನವರು, ಧರ್ಮಾಧಿಕಾರಿಗಳು, ಶ್ರೀ ಗುರು ಶಂಕರಲಿಂಗ ಮಠ, ಹಿರೇಮನ್ನಾಪುರ ತಿಳಿಸಿದ್ದಾರೆ. Bhimsen Rao Kulkarni, GM News, Kushtagi.